ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಎಲ್ಲಿ ಕಾರಣ ಅರುಂಧತಿ ಹಾಗೆ ಸಾಹಿತ್ಯ ಮೂವರು, ಈ ಮೂವರ ಬದುಕಲ್ಲೂ ನಿಜವಾಗ್ಲೂ ಕೂಡ ನಡಿಬಾರದ ಘಟನೆಗಳು ನಡೀತಾ ಇದೆಯಾ ಅಂತ ಅನ್ನಿಸ್ಬಿಡತ್ತೆ. ಒಟ್ಟಿನಲ್ಲಿ ಮೇಲ್ನೋಟಕ್ಕೆ ಅರುಂಧತಿ ಅನ್ಬೋದು, ಆದರೆ ನಿಜವಾಗ್ಲೂ ಕೂಡ ಜಾಗದಲ್ಲಿರುವುದು ಅನುರಾಧ ಅವರು. ಅನ್ಯಾಯ ಆಗಿರುವುದು ಅನುರಾಧ ಅವ್ರಿಗೆ, ಹಾಗೆ ಸಾಹಿತ್ಯಗೆ, ಕರ್ಣಂಗೆ. ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರೂ ಕೂಡ ಒಂದು ಮುದ್ದಾದ ಜೋಡಿ. ಆದರೆ ನಿಜವಾಗ್ಲೂ ಕರ್ಣ ಸಾಹಿತ್ಯನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ಆದರೆ ಸಾಹಿತ್ಯ ಮದುವೆ ರಿಷಿ ಜೊತೆ. ಬ್ಲ್ಯಾಕ್ ರೋಸಿನ ಆಟಕ್ಕೆ ತಿಲಾಂಜಲಿ ಬಿಡೋಕೆ ಮುಂದಾದಂತಹ ಕರ್ಣ ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಟಿಬಿಡ್ತಾರೆ. ತಾಳಿ ಕಟ್ಟಿದ ತಾಳಿಯನ್ನು ಒಪ್ಕೊಳ್ತಾರ ಸಾಹಿತ್ಯ. ಖಂಡಿತ ಸಂಸ್ಕಾರವಂತ ಹೆಣ್ಮಗಳು ತಾಳಿನ ಒಪ್ಕೋಬಹುದು, ಗೌರವಿಸಬಹುದು. ಆದರೆ ತನ್ನ ಮನಸ್ಸಿಗೆ ಆಗಿದ್ದ ಗಾಯ, ಮಾಸದ ಗಾಯ ಖಂಡಿತ ಹೋಗುತ್ತಾ? ಖಂಡಿತ ಇಲ್ಲ. ಇಲ್ಲಿ ಫಸ್ಟ್ ನೈಟ್ ದಿನಾನೇ ಇಷ್ಟು ದಿನ ಮೌನವಾಗಿದ್ದ ಸಾಹಿತ್ಯ ನಾನು ಗೊಂಬೆನ ಅನ್ನೋ ಪ್ರಶ್ನೆಯನ್ನು ಮಾಡೋದ್ರ ಮುಖಾಂತರ, ರೈಸ್ ಮಾಡೋದ್ರ ಮುಖಾಂತರ ಇಲ್ಲಿ ಸಾಹಿತ್ಯ ಕರ್ಣನನ್ನು ಬೆಂಡತ್ತಿ ಬೆವರಿಳಿಸ್ತದಾಳೆ ಅಂತಾನೆ ಹೇಳ್ಬೋದು. ನೀವು ನನ್ನನ್ನು ಪ್ರೀತಿಸಿದ್ರಿ, ಅದಕ್ಕೆ ನನ್ನನ್ನು ಮದುವೆ ಆಗಿಬಿಟ್ರಿ. ಬ್ಲ್ಯಾಕ್ ರೋಸ್ ನನ್ನನ್ನು ಸಾಯಿಸ್ತೀನಿ ಅಂದರು, ನನಗೆ ತೊಂದರೆ ಕೊಡ್ತೀನಿ ಅಂದರು, ಅದಕ್ಕೆ ಒಂದು ಹೆಣ್ಣನ್ನು ಕಾಪಾಡ್ತೀನಿ ಅನ್ನೋ ಹಮ್ಮಲ್ಲಿ ನನಗೆ ತಾಳಿ ಕಟ್ಬಿಟ್ರಲ್ವ, ಯಾರೂ ಒಂದು ಮಾತು ಕೂಡ ಕೇಳಲಿಲ್ಲ ಅಲ್ವಾ, ನನ್ನ ಮನಸ್ಸೇ ಇಲ್ಲ ಅಲ್ಲ, ನಾನೊಬ್ಳು ಗೊಂಬೆ, ನೀವು ಆಡಿಸ್ದಾಗೆಲ್ಲ ಆಡ್ಬೋದು ಅಲ್ವಾ ಅಂತ ಎಲ್ಲ ಹೇಳಿ ಸಾಹಿತ್ಯ ಮಾತಾಡ್ತಿದ್ರೆ ಈ ಕಡೆ ದಯವಿಟ್ಟು ಸಾಹಿತ್ಯ ಅವರ ನನ್ನ ಮಾತನ್ನು ಅರ್ಥ ಮಾಡ್ಕೊಳ್ಳಿ, ನಾನು ಬೇಕು ಅಂತ ಇಂಟೆನ್ಷನಲ್ಲಿ ಮಾಡಿದಲ್ಲ, ನಿಜವಾಗ್ಲೂ ಕೂಡ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೆ, ಮನ್ಸಾರನೇ ಮದುವೆ ಆಗಿದೆ ನಾನು, ನಿಜವಾಗ್ಲೂ ನಿಮ್ಮ ಜೊತೆ ಇಡೀ ಬದುಕನ್ನು ಕಳಿಬೇಕು ಅಂತ ಆಸೆ ಪಟ್ಟವ್ನು ನಾನು, ತುಂಬ ಖುಷಿಯಿಂದ ಇದ್ದೀನಿ ನಾನು. ಆದರೆ ನಿಮ್ಮ ಮನಸ್ಸಿಗೆ ಘಾಸಿ ಆಗಿದೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಾನು ಈಗಲೇ ಕ್ಷಮಿಸಿ ಅಂತ ಕೇಳೋದಿಲ್ಲ, ಖಂಡಿತವಾಗ್ಲೂ ನಿಮಗೆ ಯಾವಾಗ ಕ್ಷಮಿಸೋಕ್ಕಾಗತ್ತೋ ಅಲ್ಲಿಗೆ ಕ್ಷಮಿಸಿ, ಅಲ್ಲಿವರೆಗೂ ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲ, ನನ್ನಿಂದ ಎಲ್ರಿಗೂ ಕೂಡ ತೊಂದರೆ, ನನ್ನ ಮದುವೆ ಫಿಕ್ಸ್ ಆಯಿತು, ಆಗ ನನ್ನ ಅಪ್ಪ ಕೋಮಾಗೆ ಹೋಗ್ಬಿಟ್ರು, ನನ್ನಿಂದಾಗಿ ನೀವು ಎಷ್ಟೆಲ್ಲ ಸಮಸ್ಯೆ ಅನುಭವಿಸಿದ್ರ, ಈಗಲೂ ಕೂಡ ನನ್ನಿಂದ ನಿಮಗೂ ಕೂಡ ಸಮಸ್ಯೆನೇ, ನಾನೊಬ್ಳು ಅನಿಷ್ಟ, ನಾನೊಬ್ಳು ದರಿದ್ರ ಅಂತ ಹೇಳಿ ತುಂಬಾ ಕಣ್ಣೀರು ಹಾಕ್ತಿದ್ದಾಳೆ ಸಾಹಿತ್ಯ. ಇಲ್ಲಿ ತನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕರ್ಣ ಸಾಹಿತ್ಯವನ್ನು ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಾರೆ. ತದನಂತರ ಇಲ್ಲಿ ಬೆಳಿಗ್ಗೆ ಆಗ್ತಿದ್ದಾಗೆ ಇಲ್ಲಿ ಕರ್ಣ ಬರುತ್ತೆ. ಎಲ್ಲರೂ ಕೂಡ ಬ್ಲ್ಯಾಕ್ ರೋಸ್ನ ಹುಡ್ಕೊಂಡು ಹೋಗಿದ್ದಾರೆ. Because black ರೋಸ್ನ ವಿಷಯವಾಗಿ ಸಿಗ್ತಕ್ಕಂಥ ಒಂದು ಸಣ್ಣ ಕ್ಲೂನ ಕೂಡ ಬಿಡಬಾರ್ದು ಅನ್ನೋದು ಇಲ್ಲಿ ಕರ್ಣನ ಇಂಟೆನ್ಷನ್ ಆಗಿದೆ. ಅದೇ ಕಾರಣಕ್ಕೆ ಬ್ಲ್ಯಾಕ್ ರೋಸ್ನ ಜೊತೆ ಸಂಬಂಧ ಇಟ್ಕೊಂಡು ಸಾಹಿತ್ಯ ಮದುವೆಯಲ್ಲಿ ಅಬ್ಬರಿಸಿದಂಥ ಎಲ್ಲ ವಿಲನ್ಸ್ನ ಕೂಡ ಗಜಗಾಮಿನಿ ಋಷಿ ಸೇರಿದಂತೆ ವಿನಯ್ ಸೇರಿದಂತೆ ಎಲ್ಲ ವಿಲನ್ಸ್ನ ಕೂಡ ಒಂದು ಗೋಡನಲ್ಲಿ ಹಾಕಿದ್ದಾರೆ. ಈ ಕಡೆ ಭರತ್ ಮತ್ತು ಕರ್ಣ ಇಬ್ಬರು ಕೂಡ ಗೋಡೌನ್ಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗೆ ನಿಮ್ಗೆ ಏನೇನು ಗೊತ್ತು ಬ್ಲ್ಯಾಕ್ ರೋಸ್ ಬಗ್ಗೆ ಎಲ್ಲ ಹೇಳಬೇಕಾಗತ್ತೆ. ನೀವೇನಾದರೂ ಬ್ಲ್ಯಾಕ್ ರೋಸ್ ಬಗ್ಗೆ ಗೊತ್ತಿದ್ದು ಹೇಳಲಿಲ್ಲ ಅಂದರೆ ಖಂಡಿತ ನೀವು ಯಾರೂ ಕೂಡ ಜೀವಂತವಾಗಿರೋದಿಲ್ಲ ಅಂತ ಹೇಳ್ತಿದ್ದಾರೆ. ಹೇಳು ರಿಷಿ, ನಿನ್ಗೇನು ಗೊತ್ತು ಅಂತ ಹೇಳ್ತಿದ್ರೆ ನನಗೇನೂ ಗೊತ್ತಿಲ್ಲ ಕರ್ಣ, ನಾನು ನೋಡೇ ಇಲ್ಲ ಕರ್ಣ ಅಂತ ಹೇಳಿ ರಿಷಿ ಹೇಳ್ತಿದ್ದಾಗೆ ಒಂದು ಮುಖಕ್ಕೆ ಪಂಚ್ ಹಾಕೋದಕ್ಕೆ ಕರ್ಣ ಮುಂದಾಗ್ತಾರೆ. ನಿಜ ಹೇಳ್ತಿದ್ದೇನೆ ಕರ್ಣ, ನನಗೇನು ಗೊತ್ತು ಎಲ್ಲನೂ ಕೂಡ ಹೇಳ್ಬಿಡ್ತೀನಿ ಕರ್ಣ. ನಾನು ಜೈಲಿಂದ ಬಂದಾಗ ಅವರೇ ನನ್ನನ್ನು ಬಿಡಿಸ್ಕೊಂಡು ಬಂದದ್ದು, ತದನಂತರ ಯಾವತ್ತೂ ಕೂಡ ನಾನು ಅವರನ್ನು ಭೇಟಿ ಮಾಡಲೇ ಇಲ್ಲ. ಈ ಬಾರಿ ಖಂಡಿತ ಎಲ್ಲ ಕೂಡ ಗಜಗಾಮಿನಿಗೆ ವಿಷಯ ಮುಟ್ಟಿಸ್ತಿದ್ರು, ಗಜಗಾಮಿನಿ ಮುಖಾಂತರ ನನಗೆ ವಿಷಯ ತಲುಪ್ತಾ ಇತ್ತು ಅಷ್ಟೇ. ಅದಕ್ಕೆ ಹೊರತಾಗಿ ನಾನು ಅವ್ರನ್ನ ನೋಡೂ ಇಲ್ಲ, ಏನೂ ಇಲ್ಲ. ಆದರೆ ಒಂದಂತೂ ಸುಳಿವಿದೆ, ಅವ್ರು ಯಾವಾಗಲೂ ಕೂಡ ಒಂದು ಉಂಗುರ ಹಾಕ್ಕೊಂಡಿರ್ತಾರೆ, ಅದೇ ಅವ್ರಿಗೆ ಇರ್ತಕ್ಕಂಥ ಸುಳಿವು ಅಂತ ಹೇಳ್ಬೋದು. ಅವ್ರು ಯಾವಾಗಲೂ ತಲೆ ಕೂಡ ಉಂಗುರ ಹಾಕ್ಕೊಂಡಿರ್ತಾರೆ, ಎಲ್ಲಿ ನೋಡಿದ್ರೂ ಅದೇ ಕಾಣಿಸ್ತಿರುತ್ತೆ, ಅದೇ ಅವ್ರ ಸಿಂಬಲ್ ಅಂತ ಕೂಡ ಹೇಳ್ಬೋದು ಅಂತ ಹೇಳ್ತಿದ್ದಾರೆ ಈ ಕಡೆ ರಿಷಿ. ತದನಂತರ ಇಲ್ಲಿ ಮಿಕ್ತವ್ರನ್ನ ನಿಮ್ಗೇನು ಗೊತ್ತು ಹೇಳ್ಬಿಡಿ, ರಿಷಿ ಹೇಗೆ ಹೇಳಿದ್ನೋ ಹಾಗೆ ನೀವು ಹೇಳಿದ್ರೆ ನಿಮ್ಮನ್ನು ರಿಷಿ ಬಿಟ್ಟಾಗೆ ನಾನು ಬಿಟ್ಬಿಡ್ತೀನಿ, ಇಲ್ಲಾಂದರೆ ಖಂಡಿತವಾಗ್ಲೂ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ ಇತ್ತ ಕಡೆ ಗಜಗಾಮಿನಿನ ಪ್ರಶ್ನೆ ಮಾಡ್ತಾರೆ. ಏನು ಗಜಗಾಮಿನಿ, ಏನು ವಿಷಯ ಹೇಳೋದಿಲ್ವಾ? ಸರಿ ಆಯಿತು ಬಿಡು, ಏನು ವಿಷಯ ನೀನು ಹೇಳಲಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಏನು ಮಾಡಬೇಕು ಅದಾಗತ್ತೆ ಅಂತ ಹೇಳಿ ಅವರ ಪಿ ಎಗೆ ತಿಳಿಸ್ತಾರೆ. ಕಾರಣ ಈಗಲೇ ಗಜಗಾಮಿನಿಯ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಬಿಲ್ಡಿಂಗ್ಸ್ ಎಲ್ಲ ಕೂಡ ಹೊಡೆದು ಚೂರು ಚೂರು ಆಗುತ್ತೆ, ಆ್ಯಕ್ಚುಲಿ ಎಲ್ಲನೂ ಕೂಡ ಮಾಡಿಸ್ತಾ ಇದ್ದೀವಿ ಅಂತದಾಗ ಈ ಕಡೆ ಗಜಗಾಮಿನಿ ಬೇಡ ಕಣ, ಬೇಡ, ಏನೂ ಮಾಡಬೇಡ ಕಣ, ನಿಜವಾಗ್ಲೂ ಕೂಡ ನಾವು ಎಂದೂ ಕೂಡ ಬ್ಲ್ಯಾಕ್ ರೋಸ್ನ ನೋಡೇ ಇಲ್ಲ. ನಿಜ ನಾನು ಬ್ಲ್ಯಾಕ್ ರೋಸ್ನ ಭೇಟಿ ಮಾಡಿದ್ದೀನಿ ಅಂದಾಗ ಎಲ್ಲಿ ಭೇಟಿ ಮಾಡಿದ್ದೆ, ಹೇಗಿದ್ದಾನೆ ಅಂದಾಗ ನಾನು ಬ್ಲ್ಯಾಕ್ ರೋಸ್ನ ಭೇಟಿ ಮಾಡ್ತಿದ್ದೆ ಒಂದು ಜಾಗದಲ್ಲಿ, ಆದರೆ ಅವ್ರು ನಮಗೆ ಮುಖನ ತೋರಿಸ್ತಾ ಇರಲಿಲ್ಲ, ಅವರು ಮುಖ ಮುಚ್ಕೊಂಡು ನಮ್ಮನ್ನು ಭೇಟಿ ಮಾಡ್ತಿದ್ರು, ಹಾಗಾಗಿ ನಾನು ಅವ್ರನ್ನ ನೋಡಿದ್ದೇ ಇಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅವ್ರಿಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಕೆಂಚು ಕಣ್ಗಳಿದೆ, ಆ ಪರ್ಪಲ್ ಐಸ್, ನೇರಳೆ ಹಣ್ಣಿನ ಕಣ್ಗಳಿದೆ ಅಂತ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ಯಾರಿರ್ಬೋದು ಅಂತ ಕರ್ಣಂಗೆ ತಲೆ ಕೆಟ್ಟು ಹೋಗಿದೆ. ಜೊತೆಗೆ ಇತ್ತ ಕಡೆ ಅರುಂಧತಿ ಅವ್ರ ಹತ್ರ ರಾಜೇಂದ್ರ ಅವರು ಬಂದಿದ್ದೆ, ಸಾಹಿತ್ಯ ಜೊತೆ ಮಾತಾಡ್ದ ಅಂದಾಗ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಿರ್ತಾರೆ. ನಂತರ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಇಲ್ಲ ಪಾಪ ಸಾಹಿತ್ಯ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅನುರಾಧ ಟೀಚರ್ ಅವರು ಮಾತಾಡಿದರೆ ಸಾಹಿತ್ಯ ಮಾತಾಡ್ಬೋದು ಅಂದ್ಕೊಂಡಿದ್ದೆ. ಅನುರಾಧ ಟೀಚರ್ಗೆ ಕಾಲ್ ಮಾಡ್ತಾರೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಕಾಲ್ ಮಾಡಿರೋದನ್ನು ನೋಡಿದ ಅರುಂಧತಿ ಅನುರಾಧ ಅವ್ರಿಗೆ ಶಾಕ್ ಆಗುತ್ತೆ. ವಿಶ್ವ ಮಾ ನನ್ನ ಮಾತು ಕೇಳಿಸ್ಬಾರ್ದು, ನನ್ನ ವಾಯ್ಸ್ ಕಂಡುಹಿಡಿಬಾರ್ದು ಅಂದ್ಕೊಂಡಿದ್ದೆ, ಆ ಸೆರಗನ್ನು ಮುಚ್ಕೊಂಡು ಮಾತಾಡ್ತಿದ್ದಾರೆ, ಆದರೂ ಕೂಡ ಫ್ಯಾಮಿಲಿಯರ್ ಥರ ಇದೆಯಲ್ಲ ವಾಯ್ಸ್ ಅಂತಾರೆ ರಾಜೇಂದ್ರ ಪ್ರಸಾದ್ ಹೇಳ್ತಿದ್ದಾರೆ. ನನ್ಗೆ ಗೊತ್ತಿದೆ ನೀವೇ ಮನೆ ತುಂಬಿಸಿರೋದು ಸಾಹಿತ್ಯನ ಅಂತ. ಆಕೆ ನಿಜವಾಗ್ಲೂ ಮೌನವಾಗಿದ್ದಾಳೆ, ಅವಳ ಮನಸ್ಸಿಗೆ ನಿಜವಾಗ್ಲೂ ಕೂಡ ಆಘಾತ ಆಗಿದೆ. ಆದರೆ ಅವಳು ನಿಮ್ಮ ಮಾತು ಕೇಳ್ತಾಳೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ, ಅದೇ ಕಾರಣಕ್ಕೆ ನೀವು ಅವಳಿಗೆ ಬಂದು ಬುದ್ಧಿ ಹೇಳಿದ್ರೆ ಖಂಡಿತ ಅವಳು ಮಾತಾಡ್ತಾಳೆ ಅಂತ ಹೇಳಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ರಂಗೋಲಿ ಬಿಡ್ತಿರೋದು ನೋಡೇ ಬಿಡ್ತಾರೆ, ಪೂಜೆ ಮಾಡ್ತಿರೋದನ್ನ ನೋಡಿ ಶಾಕ್ ಆಗ್ತಾರೆ. ನಂತರ ಇಲ್ಲಿ ಸಾಹಿತ್ಯ ಮನೆಯ ಸೊಸೆಯಾಗಿ ಮನೆಯ ಒಂದು ಎಲ್ಲ ರೀತಿಯ ಪದ್ಧತಿಯನ್ನು ಮಾಡ್ತಾ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ನಂತರ ಈ ಕಡೆ ನಿಜವಾಗ್ಲೂ ಕೂಡ ಸಾಹಿತ್ಯ ನೀನು ಇದನ್ನೆಲ್ಲ ಒಪ್ಕೋತೀಯೋ ಮಾತಾಡ್ತೀಯೋ ಅಂತ ಅಂದ್ಕೊಂಡಿದ್ವಿ, ನಿಜವಾಗ್ಲೂ ನಿನ್ನ ನೋಡಿ ತುಂಬಾ ಖುಷಿ ಆಗ್ತದೆ ಅಂತ ಹೇಳಿದಾಗ ನಾನು ಪೂಜೆ ಮಾಡಿದ್ದೀನಿ, ಅದಕ್ಕೆ ಮನೆ ನಾನು ಸೊಸೆಯಾಗಿ ಏನು ಮಾಡಬೇಕೋ ಮಾಡಿದ್ದೀನಿ, ಹಾಗಂದ ಮಾತ್ರಕ್ಕೆ ನನ್ನ ಕರ್ಣ ನನ್ನನ್ನು ಮದುವೆ ಆಗಿರೋದು ನನಗಾಗಿರೋ ಆಘಾತ ಎಲ್ಲವನ್ನ ಕೂಡ ಮರ್ತಿದ್ದೀನಿ ಅಂತಲ್ಲ, ಖಂಡಿತವಾಗ್ಲೂ ನಾನು ಕರ್ಣ ಚೆನ್ನಾಗಿರ್ತೀವಿ ಅಂತ ಅನ್ಕೋಬೇಡಿ, ಎಲ್ವನ್ನ ಕೂಡ ಮರ್ತು ಅಂತ ಹೇಳಿ ಹೋಗೇ ಬಿಡ್ತಾಳೆ. ಇದರಿಂದ ನಿಜವಾಗ್ಲೂ ಕೂಡ ಮನುಜ ಅರುಂಧತಿ ಎಲ್ಲರಿಗೂ ಕೂಡ ರಬಲ್ ಆಗ್ತಾರೆ, ತುಂಬ ಬೇಜಾರಾಗುತ್ತೆ. ಈ ಕಡೆ ಮನೋಜ ಅಂತೂ ನೋಡಿದ್ರೆ ಅದಕ್ಕೆ ಹೇಗೆ ಮಾತಾಡಿ ಹೋದ್ಲು ಇವಳು, ಎಂಥವ್ಳು ಇರಬೇಕು ಅಂತ ಹೇಳ್ತಿದ್ರೆ ನೋಡು ಸ ಮನುಜ ಮಾತನ್ನ ಇಡ್ತಾ ಇಟ್ಕೊಂಡು ಮಾತಾಡು, ಮೊನ್ನೆನೇ ಹೇಳಿದ್ದೀನಿ ಅವಳು ಈ ಮನೆ ಸೊಸೆ, ಮರ್ಯಾದೆ ಕೊಟ್ಟು ಮಾತಾಡು ಅಂತ ಅಂತ ಹೇಳಿ ಅರುಂಧತಿ ಹೇಳಿ ಹೋಗ್ಬಿಡ್ತಾರೆ. ತದನಂತರ ಕರ್ಣ ಮತ್ತೆ ಭರತ್ ಮನೆಗೆ ಬರ್ತಾರೆ. ಏನಾಯಿತು ಏನು ಅಂತ ಕೇಳ್ತಿದ್ದಾರೆ. ಈ ಕಡೆ ಎಲ್ಲ ಕೂಡ ಮೌನವಾಗಿರೋದನ್ನ ನೋಡಿದೆ ಈ ಕಡೆ ಮನುಜ ಏನಾಯಿತು ಅಂದರೆ ನಿನ್ನ ಹೆಂಡತಿ ಏನು ಮಾಡಿದ್ಲು ಗೊತ್ತಾ ಸಾಹಿತ್ಯ, ಎಲ್ಲರಿಗೂ ಕೂಡ ಎಲ್ಲರ ಮುಂದೆ ಅವಮಾನ ಮಾಡಿದ್ಲು, ಎಷ್ಟು ಮಟ್ಟಿಗೆ ಮಾತಾಡಿ ಹೋದ್ಲು ಗೊತ್ತಾ, ಅದಕ್ಕೆಲ್ಲ ಎಷ್ಟು ನೋವಾಯಿತು ಗೊತ್ತಾ ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇದರ ನಡುವೆ ನಿಜವಾಗ್ಲೂ ಕೂಡ ಇಲ್ಲಿ ಮನೆ ಸೊಸೆಯನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕಾಗಿದೆ. ಹಾಗಾಗಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿಯವರು ನಿಜವಾಗ್ಲೂ ಕೂಡ ಒಳ್ಳೆಯವರ ಕೆಟ್ಟವರ? ಇದರ ನಡುವೆ ಸಾಹಿತ್ಯಕ್ಕೆ ಏನಾದರೂ ದೇವಸ್ಥಾನದಲ್ಲಿ ಕುರುಹು ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅರುಂಧತಿ ಸಾಹಿತ್ಯ ದೇವಸ್ಥಾನಕ್ಕೆ ಹೋಗ್ತಿದ್ದಾಗೆ ಖಂಡಿತ ಅಲ್ಲಿ ಬಾಬಾ ಗುರುಗಳು ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಹಾಗಿದ್ರೆ ಗುರುಗಳು ಬಾಬಾ ಬಂದಿದ್ದೆ ಇಲ್ಲಿ ಸಾಹಿತ್ಯ ಮುಂದೆ ಆ ಮನೇಲಿ ಆಕೆ ಕೆಲಸ ಏನು, ಆಕೆ ಮನೆಗೆ ಹೋಗಿರೋದಕ್ಕೆ ಕಾರಣ ಏನು, ಕರ್ಣನ ಬದುಕಿನಲ್ಲಿ ಆಕೆಯ ಪಾತ್ರ ಏನು, ಕರ್ಣನ ಹಿಂದೆ ನಡ್ತಿರ್ತಕ್ಕಂಥ ಆ ಒಂದು ಸಂಚು ಏನಿರ್ಬೋದು ಎಲ್ಲವನ್ನ ಕೂಡ ಮೀರಿ ಆ ಮನೆಗೆ ನ್ಯಾಯ ದೊರಕಿಸ್ಕೊಟ್ಟು ಇಲ್ಲಿ ಅನುರಾಧನ ಮನೆಗೆ ಎಂಟ್ರಿ ಕೊಡಿಸ್ಬೇಕಾಗಿರೋದು ಸಾಹಿತ್ಯ ಕರ್ತವ್ಯ ಆಗಿದೆ. ಇದನ್ನೆಲ್ಲನೂ ಕೂಡ ತುಂಬ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಬಾಬಾ ಸಾಹಿತ್ಯಕ್ಕೆ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗ್ಬೋದು. ಜೊತೆಗೆ ಇಲ್ಲಿ ಸಾಹಿತ್ಯಕ್ಕೆ ಅರುಂಧತಿಯ ನಿಜ ಮುಖವಾದ ಬಣ್ಣ ಕೂಡ ಗೊತ್ತಾಗೋ ಸಾಧ್ಯತೆ ಇದೆ. ಇಲ್ಲಿ ಗುರುಗಳು ಬಾಬಾ ಬಂದಿದ್ದೆ ಅರುಂಧತಿಯ ಅಸಲಿ ಮುಖವನ್ನು ಅನಾವರಣಗೊಳಿಸೋಕೆ ಟ್ರೈ ಮಾಡಿದೆ ಸಾಹಿತ್ಯಕ್ಕೆ ಸುಳಿವು ಸಿಕ್ಕೇ ಬಿಡುತ್ತಾ ಕಾದ್ ನೋಡಿ.